ಇದು ವೈವಸ್ವತ ಮನ್ವಂತರದ ಆರಂಭದ ದಿನ ಅಂಥೇಳಿ ಸೂರ್ಯ ಉತ್ತರಾಯಣನಾಗಿ ಸಪ್ತ ಅಶ್ವಗಳ ರಥವನ್ನೇರಿ ಉತ್ತರ ದಿಕ್ಕಿನ ಮಾರ್ಗದಲ್ಲಿ ಹೊರಟ ದಿನವನ್ನು ನಾವು ಈ ಒಂದು ರಥಸಪ್ತಮಿ ಅಂತ ಆಚರಣೆಯನ್ನು ಮಾಡ್ತೇವೆ. ರಥಸಪ್ತಮಿ ಆಚರಣೆಯನ್ನು ಪ್ರತಿಯೊಬ್ಬರು, ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನು ಈ ರಥಸಪ್ತಮಿ ಪೂಜೆಯನ್ನು, ಆ ದಿನ ಸೂರ್ಯನ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಯಾಕಂದರೆ ಮನುಷ್ಯನಿಗೆ ಬೆಳಕನ್ನು ಕೊಡ್ತಾನೆ, ಆಹಾರವನ್ನು ಕೊಡುವಂಥ ಆ ಸೂರ್ಯನಿಗೆ ನಾವು ಋಣಿಯಾಗಿರಬೇಕು. ಅದಕ್ಕಾಗಿ ಆ ದಿನ ಪ್ರತಿಯೊಬ್ಬರೂ ಪೂಜೆ ಮಾಡಿ ಅರ್ಘ್ಯವನ್ನು ಕೊಡಬೇಕು. ಇಲ್ಲದಿದ್ದರೆ ಜನ್ಮ ಜನ್ಮಾಂತರದವರೆಗೆ ದಾರಿದ್ರ್ಯವನ್ನು ಅನುಭವಿಸ್ಬೇಕಾಗ್ತದೆ ಅಂತ ಹೇಳಿ ಅದಕ್ಕಾಗಿ ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಪ್ರತಿಯೊಬ್ಬರಿಗೂ ಈ ಪೂಜೆಯನ್ನು ಹೇಳ್ಕೊಡ್ತೀನಿ. ಎಲ್ಲರೂ ಈ ಪೂಜೆಯನ್ನು ಮಾಡಿರಿ. ಜಾತಿ, ಮತ, ಮನ್ ಪಂಥ, ಭೇದ ಅಂತ ಏನೂ ಇಲ್ಲ. ಯಾಕಂದರೆ ಸೂರ್ಯ ಬೆಳಕನ್ನು ಕೊಡುವಾಗ ಜಾತಿಯನ್ನು ನೋಡೋದಿಲ್ಲ, ಆಹಾರವನ್ನು ಕೊಡುವಾಗ ಜಾತಿಯನ್ನು ನೋಡೋದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರೂ ಸೂರ್ಯನಿಗೆ ಋಣಿಯಾಗಿರಬೇಕು ಅನ್ನೋದಾದರೆ ಪ್ರತಿಯೊಬ್ಬರೂ ಸೂರ್ಯನ ಪೂಜೆಯನ್ನು ಮಾಡಿರಿ. ಶ್ರದ್ಧೆಯಿಂದ ಸೂರ್ಯನನ್ನು ಪೂಜೆ ಮಾಡಿದರೆ ರೋಗ ನಿವಾರಣೆ ಆಗ್ತದಂತ, ದಾರಿದ್ರ್ಯ ದೂರ ಆಗಲಿಕ್ಕೆ ನಾವು ಈ ಸೂರ್ಯನ ಪೂಜೆಯನ್ನು ಮಾಡಬೇಕು ಅಂತ ಶ್ರೀಕೃಷ್ಣ ದೇವರು ಸಹ ಹೇಳ್ತಾರೆ. ಈ ಒಂದು ರಥಸಪ್ತಮಿ ದಿವಸ ನಾವು ಸಪ್ತ ಅಶ್ವಗಳನ್ನೇರಿದಂಥ ಸೂರ್ಯನ ರಥದ ಒಂದು ರಂಗೋಲಿಯನ್ನು ಹಾಕಬೇಕಾಗ್ತದೆ. ಈ ರಂಗೋಲಿಯನ್ನು ಹೆಂಗೆ ಹಾಕಬೇಕು ಅನ್ನೋದನ್ನು ಈಗ ಸರಳವಾಗಿ ನಾನು ತೋರಿಸ್ಕೊಡ್ತೀನಿ. ನಾವು ಹಾಕುವಂಥ ರಂಗೋಲಿಯಲ್ಲಿ ದೈವಿ ಕಳೆ ಬರಬೇಕು. ರಥವನ್ನು ನಾವು ಹೆಂಗೋ ಹಾಕಿಬಿಡಬಾರ್ದು. ಆ ರಂಗವಲ್ಲಿಯಲ್ಲಿ ನಾವು ಶ್ರದ್ಧೆಯಿಂದ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ರಂಗೋಲಿಯನ್ನು ಹಾಕಿ ಅದರಲ್ಲಿ ನಾನು ಸೂರ್ಯ ದೇವರನ್ನು ಆಹ್ವಾನ ಮಾಡಿಕೊಳ್ಬೇಕು. ಯಾಕಂದರೆ ನಾವು ಹಾಕುವಂಥ ರಂಗೋಲಿಗೆ ಎಷ್ಟೊಂದು ದೈವ ಶಕ್ತಿ ಇದೆ ಅಂತಂದ್ರೆ ಆ ರಂಗೋಲಿಯಿಂದ ನಮ್ಮ ಮನೆ ಎಷ್ಟೋ ದಾರಿದ್ರ್ಯಗಳು ಕಡಿಮೆ ಆಗ್ತದಂತ. ಒಂದೊಂದು ರಂಗೋಲಿಗೂ ಒಂದೊಂದು ವಿಶೇಷತೆ ಇರ್ತದೆ. ಅದಕ್ಕಾಗಿ ನಮ್ಮ ಒಂದು ಪೂರ್ವಜರು ಪ್ರತಿಯೊಂದು ಹಬ್ಬಗಳಲ್ಲಿ ಅದರದ್ದೇ ಆದ ಒಂದು ಮಹತ್ವ, ಅದರದ್ದೇ ಆದ ಒಂದು ರಂಗೋಲಿ ಈ ರೀತಿಯಾಗಿ ತಿಳಿಸ್ಕೊಟ್ರು. ಈಗ ರಥಸಪ್ತಮಿಯ ಪೂರ್ವಭಾವಿಯಾಗಿ ಈ ರಂಗೋಲಿ, ರಥದ ರಂಗೋಲಿಯನ್ನು ಹೇಗೆ ಹಾಕಬೇಕು ಅನ್ನೋದನ್ನು ಸರಳವಾಗಿ ತಿಳಿಸ್ಕೊಡ್ತೀನಂತ. ರಂಗೋಲಿ ಹಾಕಿದ ಮೇಲೆ ಅದರದ್ದೇ ಆದ ಒಂದು ಸಂಕಲ್ಪ ಇರ್ತದೆ, ಪೂಜೆಯ ಸಂಕಲ್ಪ ಇರ್ತದೆ, ಅರ್ಘ್ಯದ ಸಂಕಲ್ಪ ಇರ್ತದೆ, ಸ್ನಾನದ ಸಂಕಲ್ಪ ಇರ್ತದೆ. ಎಲ್ಲವನ್ನ ತಿಳಿಸ್ಕೊಡ್ತೀನಿ. ಯಾಕಂದರೆ ಒಂದೊಂದು ವರ್ಷಕ್ಕೂ ಒಂದೊಂದು ತಿಥಿ ಮತ್ತು ನಕ್ಷತ್ರಗಳ ಮೇಲೆ ಇದು ಹಬ್ಬಗಳು ಬಂದಿರ್ತಾವ. ಹೋದ ವರ್ಷ ಮಾಡಿದ ಹಾಗೆ ನಾವು ಈ ವರ್ಷ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ಈ ವರ್ಷದ ಒಂದು ವಿಶೇಷತೆ ಏನು, ಯಾವ ದಿನ ಬಂದದ, ಯಾವ ಯೋಗದಲ್ಲಿ ಬಂದದ ಎಲ್ಲವನ್ನು ತಿಳಿಸಿ ನಿಮಗೆ ಹಬ್ಬವನ್ನು ಆಚರಣೆ ಹೇಳ್ಕೊಡ್ತೇನೆ ಅಂತ. ಮೊದಲು ಈ ರಂಗೋಲಿಯನ್ನು ಹಾಕಬೇಕು. ನೀವು ರಂಗೋಲಿಯನ್ನು ಹಾಕಿದ ಮೇಲೆ ಪೂಜೆಯನ್ನು ವಿವರವನ್ನು ತಿಳಿಸ್ಕೊಡ್ತೀನಿ.
ಈ ರಂಗೋಲಿಯನ್ನು ನೀವು ದೇವರ ಮನೆಯಲ್ಲಿ ಹಾಕಲಿಕ್ಕಾದರೆ ಹಾಕ್ಬೋದು, ದೇವರ ಕಟ್ಟೆ ಮೇಲೆ ಹಾಕ್ಬೋದು, ಅಥವಾ ಒಂದು ಮಣೆಯ ಮೇಲೆ ಹಾಕಿ ದೇವರ ಮುಂದೆ ಇಡ್ಬೋದು. ನಿಮಗೆ ಜಾಗನೇ ಇಲ್ಲ ಅನ್ನೋದಾದರೆ ನೀವು ಹಾಲ್ನಲ್ಲಿ ಕೂಡ ಒಂದು ಮೂಲ ಒಂದು ಯಾರೂ ತುಳಿಲಾರ್ದಂಥ ಜಾಗದಲ್ಲಿ ಒಂದು ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಏರಿಸಿ ಮಕ್ಕಳಿಗೆ ಆ ಜಾಗವನ್ನು ತುಳಿಬೇಡ್ರಿ ಅಂತ ಹೇಳ್ಬೋದು. ಆದರೆ ಇದನ್ನು ನೀವು ಅಂಗಳದಲ್ಲಿ ಮಾತ್ರ ದಯವಿಟ್ಟು ಹಾಕ್ಲಿಕ್ಕೆ ಹೋಗಬೇಡ್ರಿ. ಅಂಗಳದಲ್ಲಿ ಹಾಕಿ ಯಾರೂ ತುಳಿಬಾರ್ದು. ಅದಕ್ಕಾಗಿ ಮೊದಲೇದಾಗಿ ಐದು ಗೆರೆಗಳನ್ನು ಈ ರೀತಿಯಾಗಿ ನೀಟಾಗಿ ಐದು ಗೆರೆಗಳನ್ನು ನಾವು ಎಳ್ಕೊಂಡು ಬಿಡೋಣ ಅಂತ. ಆಮೇಲೆ ಐದು ಚುಕ್ಕೆಗಳನ್ನು ಇಡ್ತಾ ಹೋಗಬೇಕು. ರೀತಿಯಾಗಿ ಐದು ಚುಕ್ಕೆಗಳನ್ನು ಇಟ್ಟು ನಂತರ ಮೊದಲೇ ಚುಕ್ಕಿ ಮೊದಲೇ ಗೆರೆಯಿಂದ ಮೊದಲೇ ಚುಕ್ಕಿಯನ್ನು ನಾವು ಕೂಡಿಸ್ತಾ ಹೋಗಬೇಕು. ನೋಡ್ರಿ, ತೋರಿಸ್ತೀನಿ, ಒಂದೇ ಚುಕ್ಕಿ ತೋರಿಸ್ತೀನಿ. ಆ ಕಡೆಯಿಂದ ಈ ಕಡೆಗೆ ಮೊದಲೇ ಚುಕ್ಕಿ, ನಂತರ ಈ ಕಡೆಯಿಂದ ಆ ಕಡೆಗೆ ಮೊದಲೇ ಚುಕ್ಕಿ, ಇದೇ ಥರ ಎಲ್ಲವನ್ನು ಕೂಡಿಸ್ಕೊಳ್ಬೇಕು. ನಂತರ ಮೇಲೆ ಮುಕುಟವನ್ನು ಮಾಡಬೇಕು. ರಥದ ಮುಕುಟ ಏನಿರ್ತದಲ್ಲ ಅದನ್ನು ನಾವು ಈ ರೀತಿಯಾಗಿ ಗೆರೆಗಳನ್ನು ಎಳೆದು ಈ ರೀತಿ ಮಾಡಿಕೊಳ್ಬೇಕು. ನಂತರ ಪಕ್ಕದಲ್ಲಿ ಬಳ್ಳಿಯ ಹಾಗೆ ಎರಡು ಬಳ್ಳಿಗಳನ್ನು ಹಾಕ್ತಾ ಇದ್ದೀನಿ. ನೀವು ಬೇರೆ ಡಿಸೈನ್ ಬಂದರೂ ಹಾಕ್ಬೋದು, ಅಥವಾ ಗೆರೆಯನ್ನು ಸಾ ಸಿಂಪಲ್ಲಾಗಿ ಗೆರೆಯನ್ನು ಕೂಡ ನೀವು ಎಳಿಬೋದು. ಈ ರೀತಿಯಾಗಿ ನಾವು ಎರಡೂ ಕಡೆ ಹಾಕಿದಾಗ ಈ ರೀತಿ ಕಾಣಿಸ್ತದೆ. ನಂತರ ಮಧ್ಯಭಾಗವನ್ನು ಮಾಡಿ ಈಗ ಒಂದೇ ಚಕ್ರವನ್ನು, ರಥಕ್ಕೆ ಒಂದೇ ಚಕ್ರ ಇರ್ತದೆ, ಏಕಚಕ್ರ ಅಂತ ಹೇಳ್ತೇವೆ ಅದಕ್ಕೆ. ಏಕಚಕ್ರವನ್ನು ಮಾಡಿ ರಥವನ್ನು ಪೂರ್ಣ ಮಾಡ್ತೇವೆ. ಈಗ ಶಂಖಚಕ್ರ ಇರಬೇಕು, ಯಾಕಂದರೆ ಸಾಕ್ಷಾತ್ ಭಗವಂತ ಅವನು ಸೂರ್ಯನಾರಾಯಣ ಅಂತಲೇ ಹೇಳ್ತೇವೆ. ಈ ಸಪ್ತಮಿ ತಿಥಿಗೆ ಸೂರ್ಯನು ಅಧಿದೇವತೆ. ಅದಕ್ಕಾಗಿ ಸಪ್ತಮಿ ದಿವಸ, ಅದರಲ್ಲೂ ರವಿವಾರ ಸಪ್ತಮಿ ಬಂದರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೇವೆ ನಾವು. ಈ ಸಪ್ತಮಿ ದಿವಸ ನಾವು ಸೂರ್ಯನ ಆರಾಧನೆ ಮಾಡೋದ್ರಿಂದ ನಮಗೆ ದಾರಿದ್ರ್ಯ ಯಾವತ್ತೂ ಕಾಡೋದಿಲ್ಲ ಅಂತೆ. ಅದಕ್ಕಾಗಿ ಈ ರೀತಿಯಾಗಿ ಅಷ್ಟೂ ಚಕ್ರವನ್ನು ನೀಟಾಗಿ ಮಾಡಿಕೊಂಡು ನಂತರ ಈಗ ಮೇಲಿನ ಭಾಗದಲ್ಲಿ ನಾವೇನು ಗೆರೆಗಳನ್ನು ಎಳಿದ್ವಲ್ಲ ಅಲ್ಲಿ ಒಂದು ಮಂಡಲವನ್ನು ಹಾಕ್ತಾ ಇದ್ದೀನಿ. ಅಂದರೆ ಎಲ್ಲ ಗೆರೆಗಳನ್ನು ಸೇರಿಸಬೇಕು. ರಥದ ಒಂದು ಮುಖ್ಯ ಭಾಗ ಅಂತ ಏನು ಹೇಳ್ತೀವಿ ಅದು. ಈಗ ಎರಡು ಗೆರೆಗಳನ್ನು ಹಾಕಿ ನಾನೆಲ್ಲ ಸೇರಿಸಿದೆ ಅಂತೆ. ನಂತರ ಈ ಕಡೆಯೂ ಅದೇ ರೀತಿ ಮಾಡಿ ಅದೇ ರೀತಿಯಾಗಿ ಹಾಕಿ ಏಳು ಪತಾಕೆಗಳನ್ನು ಬರಬೇಕು. ಪತಾಕೆ ಅಂದರೆ ಧ್ವಜ ಬರಬೇಕು. ಈ ಕಡೆಯಿಂದ ಎಣಿಸಿದ್ರು ಮಧ್ಯದ ತನಕ ಹೋದರೆ ಏಳು, ಆ ಕಡೆಯಿಂದ ಎಣಿಸಿದ್ರು ಏಳು, ಒಟ್ಟು ಏಳು ಧ್ವಜಗಳು ಬರಬೇಕು.
ಏನಾಗಿಲ್ಲ ಗೋಲ ಮಕ್ಕಳು, ತಲೆ ಕೆಡಿಸ್ಕೊಬೇಡ್ರಿ ಏನ.
ಆ ರೀತಿಯಾಗಿ ಹಾಕಿ ಈಗ ಮಧ್ಯದಲ್ಲಿ ನಾವು ಚಿತ್ರಗಳನ್ನ ಬಿಡಿಸ್ತಾ ಹೋಗಬೇಕು. ನಿಮಗೆ ಯಾವ ರೀತಿ ಚಿತ್ರಗಳು ಬರ್ತದೋ ಆ ರೀತಿ ಚಿತ್ರವನ್ನು ಬಿಡಿಸ್ಬೇಕು. ಇದೊಂದು ರಥದ ಕೆತ್ತನೆ ಅಂತ ಹೇಳ್ತೇವೆ. ಆ ರೀತಿಯಾಗಿ ಕೆತ್ತನೆಯನ್ನು ಮಾಡಿ ಮುತ್ತು ರತ್ನ ಹವಳು ಅರಿಶಿನ ಕುಂಕುಮ ಇರಿಸಿದಾಗ ಮುತ್ತು ರತ್ನ ಹವಳ ಅಂಥೇಳಿ ಈಗ ಮಧ್ಯದಲ್ಲಿ ಸೂರ್ಯನಾರಾಯಣನ ಕೂಡಿಸ್ಬೇಕು. ನಿಮಗೆ ಬರಲಿಲ್ಲ ಅಂದರೆ ಸುಮ್ಮನೆ ಶ್ರೀಕಾರ ಹಾಕಿದರೆ ಸಾಕು. ಇಲ್ಲದಿದ್ದರೆ ನೀವು ಸೂರ್ಯದೇವರನ್ನು ಕೂಡಿಸಿದ ಕೂತ ಹಾಗೆ ಮಾಡ್ಬೋದು. ಬರಲಿಲ್ಲ ಅಂದರೆ ಒಂದು ಶ್ರೀಕಾರ ಹಾಕ್ರಿ, ಇಲ್ಲ ಅಂದರೆ ಒಂದು ಸೂರ್ಯದೇವರನ್ನು, ಈಗ ನಾವು ಸೂರ್ಯನನ್ನು ತೆಗಿತೇವಲ್ಲ ಆ ಥರ ಒಂದು ಸೂರ್ಯನನ್ನು ತೆಗೆದ್ರೂ ಸಾಕು. ಈ ರೀತಿಯಾಗಿ ಕಿರೀಟ ಇರಬೇಕು, ಕುಂಡಲ ಇರಬೇಕು, ಕೈಯಲ್ಲಿ ವರದ ಹಸ್ತ ಇರಬೇಕು, ಶಂಖಚಕ್ರ ಇರಬೇಕು, ಮತ್ತು ಕೆಂಪು ಪೀತಾಂಬರವನ್ನು ಮುಟ್ಟಂಥ ಸೂರ್ಯನಾರಾಯಣ ದೇವರಿರಬೇಕು. ಈ ರೀತಿಯಾಗಿ ಕೂತು ಅವರು ವರದ ಹಸ್ತವನ್ನು ಇಟ್ಕೊಂಡಿರಬೇಕು. ಈಗ ಶಂಖಚಕ್ರವನ್ನು ತೋರಿಸ್ತಾ ಇದ್ದೇನೆ. ಒಂದು ಕಡೆ ಶಂಖವನ್ನು ಹಾಕಬೇಕು, ಎಡಗಡೆ ಶಂಖ ಬರಬೇಕು, ಬಲಗಡೆ ಚಕ್ರವ ಬರಬೇಕು. ಈ ರೀತಿಯಾಗಿ ಶಂಖ ಚಕ್ರವನ್ನು ಹಾಕಿ ಈ ರಂಗವಲ್ಲಿಯನ್ನು ಹಾಕಬೇಕಾದ್ರೆ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಹಾಕಬೇಕು. ಯಾವಾಗ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ರಂಗವಲ್ಲಿಯನ್ನು ಹಾಕ್ತೀವಿ, ಅಲ್ಲಿ ದೈವ ಸಾನ್ನಿಧ್ಯ ಬರ್ತದೆ, ಸಾಕ್ಷಾತ್ ಭಗವಂತನ ಸಾನ್ನಿಧ್ಯ ಅಲ್ಲಿ ಬರ್ತದೆ. ಯಾವಾಗ ಭಗವಂತನ ಸಾನ್ನಿಧ್ಯ ಅಲ್ಲಿ ಬರ್ತದೋ ನಮ್ಮ ಕಷ್ಟಗಳೆಲ್ಲವೂ ದೂರ ಆಗ್ತದೆ ಅಂಥೇಳಿ ನಾವು ಎಷ್ಟು ಶ್ರದ್ಧೆಯಿಂದ ಮಾಡ್ತೇವೋ ರಂಗೋಲಿಯನ್ನು ಅಷ್ಟು ಬೇಗ ರಂಗನೊಲಿತಾನಂತೆ. ಅದಕ್ಕಾಗಿ ನಾವು ಎಷ್ಟೋ ಜನ ಸ್ಟೆನ್ಸಿಲ್ಸಿಂದ ರಂಗೋಲಿಯನ್ನು ಹಾಕ್ತೀರಿ, ದಯವಿಟ್ಟು ಕೈಯಿಂದ ರಂಗವಲ್ಲಿಯನ್ನು ಹಾಕ್ರಿ. ಯಾಕಂದರೆ ದೇಹವನ್ನು ದಣಿಸಿ ಭಗವಂತನಿಗೆ ಮಾಡಿದಂಥ ಸೇವೆ ನಮಗೂ ಹೆಚ್ಚು ಫಲವನ್ನು ಕೊಡ್ತದೆ. ಅದಕ್ಕಾಗಿ ನಾವು ಭಗವಂತನಿಗೆ ಸೇವೆಯನ್ನು ಮಾಡಬೇಕಾದ್ರೆ ದೇಹವ ದಣಿಸಿ ಮಾಡಬೇಕಾಗ್ತದೆ. ಈ ರೀತಿಯಾಗಿ ರಂಗವಲ್ಲಿಯನ್ನೆಲ್ಲ ಹಾಕಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ನಾ ಈ ಪೂಜೆಯನ್ನು ಗೆಜ್ಜೆ ವಸ್ತ್ರ ಎಷ್ಟು ಏರಿಸಬೇಕು, ಪೂಜೆ ಹೇಗೆ ಮಾಡಬೇಕು, ಸಂಕಲ್ಪ ಏನು ಮಾಡಬೇಕು ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನಂತ. ಮೊದಲು ಈ ರಂಗೋಲಿ ಹಾಕಲಿಕ್ಕೆ ನೀವು ಪ್ರಯತ್ನ ಮಾಡಿರಿ, ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ. ಅದಕ್ಕಾಗಿ ಮೊದಲು ರಂಗೋಲಿಯನ್ನು ನಿಮ್ಗೆ ತಿಳಿಸ್ಕೊಟ್ಟೇನಿ. ನಂತರ ಪೂಜಾ ಸಂಕಲ್ಪ ಬೇರೆ ಇರ್ತದೆ, ಸ್ನಾನದ ಸಂಕಲ್ಪ ಬೇರೆ ಇರ್ತದೆ, ನಂತರ ಅರ್ಘ್ಯದ ಸಂಕಲ್ಪ ಬೇರೆ ಇರ್ತದೆ. ಅದಕ್ಕಾಗಿ ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.